Hi hello friends, good evening ಎಲ್ಲರಿಗೂ. ಟೀ ಕಾಫಿ ಆಯ್ತು ಅಂದ್ಕೊತೀನಿ. ನಮ್ಮದು ಟೀ ಜೊತೆಗೆ ಒಂದು ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಮಾಡೋಣ, ಮನೆಯಲ್ಲಿ ಹಸ್ಬೆಂಡು ಮಕ್ಕಳೆಲ್ಲ ಕೇಳ್ತಾಯಿದ್ರು ಅಂತ ಹೇಳ್ತೀನಿ. ಅದೇ ರೀತಿ ಸ್ಯಾಂಡ್ವಿಚ್ ಮಾಡೋಣ ಅಂದ್ಕೊಂಡಿದ್ದೀನಿ. ಗಾರ್ಲಿಕ್ ಸ್ಯಾಂಡ್ವಿಚ್ ಅಂತಲೇ ಹೇಳ್ಬೋದು. ಒಂದು ಆರು ಪೀಸಷ್ಟು ಬ್ರೆಡ್ ತೊಗೊಂಡಿದ್ದೀನಿ, ಸ್ಯಾಂಡ್ವಿಚ್ ಬ್ರೆಡ್ಡು. ಸ್ವಲ್ಪನೇ ಸ್ವಲ್ಪ ಚೀಸ್, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ ಹೆಸರನ್ನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪನೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟು, ಸ್ವಲ್ಪನೇ ಸ್ವಲ್ಪ ಒಣಮೆಣ್ಸಿನ್ಕಾಯಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಟ್ರ್ ಅಂತಲೇ ಹೇಳ್ಬೋದು. ಇದಕ್ಕೆ ಓನು ಬೇಡ, ಓನ್ ಅವಶ್ಯಕತೆ ಇರಲ್ಲ. ಗ್ಯಾಸಿನ ಮೇಲೇ ನಾವು ಏನಪ್ಪ ಅಂದ್ರೆ ಒಂದು ಪ್ಯಾನ್ ಇಟ್ಕೊಂಡು ಮಾಡ್ಕೊಳೋಂಥ ಸ್ಯಾಂಡ್ವಿಚ್ ಅಂತಲೇ ಹೇಳ್ಬೋದು. ನೋಡ್ಬೋದು, ಈಗ ಸ್ಯಾಂಡ್ವಿಚ್ ಪೀಸನ್ನು ರೆಡಿ ಮಾಡ್ತೀನಿ ನಾನು. ಈ ಥರ ಒಂದು ಪ್ಲೇಟ್ ಇಟ್ಕೊಂಡು ಅದಕ್ಕೊಂದು ಬ್ರೆಡ್ ಸ್ಲೈಸಸ್ ಇಟ್ಕೊಂಡಿದ್ದೀನಿ. ಅದಕ್ಕೇ ಈ ಥರ ಬಟರ್ ಹಾಕ್ಕೋಬೇಕು, ಸ್ವಲ್ಪನೇ ಸ್ವಲ್ಪ ಬಟರ್ ಹಾಕ್ಕೋಬೇಕು. ಈ ಥರ ಬಟರ್ ನೀಟಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಅಪ್ಲೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ನಮ್ಮದು ಸ್ಯಾಂಡ್ವಿಚ್ ಬರುತ್ತೆ ಅಂತ ಹೇಳ್ತೀನಿ. ಈ ಥರ ಅಪ್ಲೈ ಮಾಡಿಕೊಂಡು ಈ ಥರ ಅಪ್ಲೈ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ಥರ ಮ್ಯಾನೀಸ್ ಅನ್ನೋದು ಹಾಕ್ಕೋಬಾರ್ದು, ಸಣ್ಣ ಮಕ್ಕಳು ತಿನ್ನೋದ್ರಿಂದ ಅದನ್ನು ಹೊರಗಡೆದು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತೀನಿ. ಈ ಥರ ಹಾಕ್ಕೊಂಡು ಬಟರ್ನ ನೀಟಾಗಿ ಅಪ್ಲೈ ಮಾಡಿಕೊಂಡು ನೋಡ್ಬೋದು. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಗಾರ್ಲಿಕ್ ಪೀಸಸ್ ಅಂದರೆ ಬೆಳ್ಳುಳ್ಳಿ ಹೆಸರನ್ನ ನೀಟಾಗಿ ಹಾಕ್ಕೋಬೇಕು. ಸಣ್ಣ ಸಣ್ಣ ಪೀಸಸ್ಸಾಗಿ ಕಟ್ ಮಾಡ್ಕೋಬೇಕು. ಆಮೇಲೆ ಬಂದುಬಿಟ್ಟು ಚಿಲ್ಲಿ ಫ್ಲೇಕ್ಸ್ ಅಂತ ಹೇಳ್ತೀವಲ್ಲ, ಒಣಮೆಣ್ಸಿನ್ಕಾಯಿನ ನಾನು ಮನೆಯಲ್ಲೇ ಮಾಡಿ ಇಟ್ಕೊಂಡಿದ್ದೀನಿ, ಇದೇನು ಹೊರಗಡೆದಲ್ಲ. ಈ ಥರ ಹಾಕ್ಕೊಂಡು ಅದಕ್ಕೆ ಎಷ್ಟು ಸಾಲ್ಟ್ ಬೇಕು ಸ್ವಲ್ಪನೇ ಸ್ವಲ್ಪ ಸಾಲ್ಟ್ ಹಾಕೋಬೇಕು, ಜಾಸ್ತಿ ಹಾಕ್ಬಾರ್ದು. ಯಾಕಂದರೆ ಚಿಲ್ಲಿ ಫ್ಲೇಕ್ಸಲ್ಲಿನೂ ನಾವು ಸಾಲ್ಟ್ ಹಾಕ್ಕೊಂಡಿರ್ತೀವಿ. ಆ ಕಾರಣಕ್ಕೆ ಸ್ವಲ್ಪ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಸಿಂಪಲ್ ಅಂತಲೇ ಹೇಳ್ಬೋದು ಸ್ಯಾಂಡ್ವಿಚ್. ಈ ಥರ ಸ್ವಲ್ಪನೇ ಸ್ವಲ್ಪ ಚೀಸ್, ನಾವೇನು ತುರಿದಿಟ್ಕೊಂಡಿದ್ವಲ್ಲ ಚೀಸ್ ಹಾಕ್ಕೊಂಡು ಇದಕ್ಕೇನೆ ಒಂದು ಬ್ರೆಡ್ ಸ್ಲೈಸಸ್ನ ಹಾಕ್ಕೋಬೇಕು. ಹಾಕ್ಕೊಂಡು ಗ್ಯಾಸ್ ಹಚ್ಕೊ ಗ್ಯಾಸ್ ಆನ್ ಮಾಡ್ಕೊಳ್ಳೋಣ. ಈ ಥರ ಹಂಚನ್ನ ಕಾಯಿ ಕಾಯಿಸ್ಕೋಬೇಕು. ಈಗ ಚೆನ್ನಾಗಿ ಹಂಚು ಕಾದಿದೆ, ಇದಕ್ಕೇ ಸ್ವಲ್ಪ ಬಟರ್ ಹಾಕ್ಕೋಬೇಕು ನಾವು. ಈ ಥರ ಗ್ಯಾಸ್ ಅನ್ನೋದು ಸಿಮ್ಮಲ್ಲಿ ಇಟ್ಕೋಬೇಕು. ಇಟ್ಕೊಂಡು ನಾವೇನು ರೆಡಿ ಮಾಡ್ಕೊಂಡಿದ್ವಲ್ಲ ಬ್ರೆಡ್ ಸ್ಲೈಸಸ್ನ ಈ ಥರ ಇಟ್ಕೋಬೇಕು. ಚೆನ್ನಾಗಿ ಒಂದೆರಡು ನಿಮಿಷ ಬಿಡಬೇಕು. ಹಾಗೆ ಒಂದೆರಡು ನಿಮಿಷ ನಂತರ ಈ ಥರ ಮೇಲ್ಗಡೆನೂ ಸ್ವಲ್ಪ ಬಟರ್ ಹಾಕ್ಕೋಬೇಕು ನಾವು. ಈ ಥರ ಮೆಲ್ಟ್ ಆಗುತ್ತೆ ಹೀಟಿಗೆ.
ಈ ಥರ ಬಟರ್ ಹಾಕ್ಕೊಂಡು ಒಂದೇ ಒಂದೇ ಸೆಕೆಂಡ್ ಬಿಡಬೇಕು. ಹಾಗೆ ಈ ಥರ ಒಂದು ಸೆಕೆಂಡ್ ಆದ ತಕ್ಷಣವೇ ನೀಟಾಗಿ ಈ ಥರ ನಾವು ಇದು ಮಾಡ್ಕೋಬೇಕು. ಇನ್ನೊಂದು ಕಡೆ ಚೆನ್ನಾಗಿ ಫ್ರೈ ಮಾಡಬೇಕು. ಅವಾಗ ನಮ್ಮ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಸ್ಯಾಂಡ್ವಿಚ್ ರೆಡಿ ಆಗುತ್ತೆ. ಮಕ್ಕಳಿಗೆ, ದೊಡ್ಡೋರಿಗೆ, ಪ್ರತಿ ಎಲ್ಲರಿಗೂ ಇಷ್ಟ ಆಗೋಂಥ ಸ್ಯಾಂಡ್ವಿಚ್. ಏನಪ್ಪ ಅಂದ್ರೆ ಹೊರಗಡೆದು ಸ್ಯಾಂಡ್ವಿಚ್ ತಿನ್ನೋದ್ರಿಂದ ನಮಗೆ ಟೇಸ್ಟಿಂಗ್ ಪೌಡ್ರ್ ಅದೆಲ್ಲ ಹಾಕಿರ್ತಾರೆ, ಅಷ್ಟಾಗಿ ಇಷ್ಟ ಆಗೋಲ್ಲ. ತಿಂದ ತಕ್ಷಣ ಏನೋ ಒಂಥರ ಎಸಿಡಿಟಿ ಆದಂಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಈ ಥರ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕು. ನೋಡ್ಬೋದು ಫ್ರೆಂಡ್ಸ್, ಈ ಕಡೆ ಆಗಿದೆಲ್ಲ. ಈಗ ನಿಧಾನಕ್ಕೆ ಈ ಕಡೆನೂ ಈ ಥರ ಫ್ರೈ ಮಾಡ್ಕೊಂಡಿದ್ದೀವಿ. ನೋಡ್ಬೋದು, ನಮ್ಮ ಮನೆಯಲ್ಲೇ ಇರೋಂಥ ಸಾಮಾನುಗಳು ಬಳಸ್ಕೊಂಡ್ಬಿಟ್ಟು ಪ್ಯಾನಲ್ಲಿ ಮಾಡುವಂಥ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಸರ್ವ್ ಮಾಡಿ ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತೇಳಿ. ನೋಡ್ಬೋದು ಫ್ರೆಂಡ್ಸ್, ಸ್ಯಾಂಡ್ವಿಚ್ ರೆಡಿಯಾಗಿದೆ. ನಮ್ಮ ಮನೆಯಲ್ಲಿ ಸಿಂಪಲ್ ಆದಂಥ ಸ್ಯಾಂಡ್ವಿಚ್ ಪ್ರತಿಯೊಬ್ಬರು ಟ್ರೈ ಮಾಡಿ, ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಫುಲ್ ವೀಡಿಯೋ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ, thank you so much. Next ಲಾಗಲ್ಲಿ ಸಿಗೋಣ, ಹೊಸ ರೆಸಿಪಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ, ಎಲ್ಲರಿಗೂ take care, bye, good night ಅಂತ ಹೇಳ್ತಾ ಇಲ್ಲಿಗೆ ಲಾಗ್ ಎಂಡ್ ಮಾಡ್ತಾಯಿದ್ದೀನಿ.